ಗೆರಿ ನಾನು ಮೂವಿ ನಮಗ ಕಮಲದಲ್ಲಿ ಮತ್ತಕ್ಕೆ ಇದಾ ಒಂದು ಸಿನಿಮಾ ಸುದೀಪ್ ಸರ್ ಕೈಯಲ್ಲಿ ಮಾತ್ರ ಸಾಧ್ಯ ಅಂತ ಹೇಳಿ ಇಷ್ಟ ಪಡ್ತೀನಿ ಯಾಕಂದ್ರೆ ಒಂದೊಂದು ಫ್ರೇಮ್ ಕೂಡ ಒಂದೊಂದು ನೀವು ಸಿನಿಮಾ ಫಸ್ಟು ಫ್ರೇಮಿಂದ ಲಾಸ್ಟ್ ಫ್ರೇಮ್ವರೆಗೂ ಅವ್ರು ಎಷ್ಟು ಹಾರ್ಡ್ ವರ್ಕ್ ಹಾಕಿದ್ದಾರೆ ಅನ್ನೋದನ್ನು ಅಂದರೆ ಈ ಮಟ್ಟಕ್ಕೆ ಒಂದು ಸಿನಿಮಾ ಬರಬೇಕು ಅಂದರೆ ಅದಕ್ಕೆ ಎಷ್ಟು ಕೆಲಸ ಮಾಡಿರಬೇಕು ಎಷ್ಟು ಇನ್ವಾಲ್ವ್ಮೆಂಟು ಸುದೀಪ್ ಸಾರ್ ವಾಟ್ಸ ನನಗಂತೂ ಭಾಳ ಮಜಾ ಆಯಿತು ನಾನು ನನ್ನ ಬೈಕ್ ಬಂದು ಸಿನಿಮಾ ನೋಡಿದ್ದು ಎಲ್ಲರೂ ಈ ಸಿನಿಮಾ ನೋಡಬೇಕು ಯಾಕೆಂದರೆ ಇಂಥ ಒಂದು ಕ್ವಾಲಿಟಿ ಸಿನಿಮಾ ಏನಿದೆ ಅಡಿ ಎಕ್ಸ್ಟ್ರಾರ್ನರಿ ಆ್ಯಂಡ್ ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಎಡಿಟಿಂಗ್ ಆಗಲಿ ಕ್ಯಾಮ್ರಾ ವರ್ಕ್ ಆಗಲಿ ಎವ್ರಿಥಿಂಗ್ ಇಸ್ ಫ್ಯಾಂಟಾಸ್ಟಿಂಗ್ ಇದರಲ್ಲಿ ನಾನೊಂದು ಹಾಡು ಆಡಿದ್ದೀನಿ ನನಗೆ ಭಾಳ ಸಂತೋಷ ಸುದೀಪ್ ಸರ್ ಎಲ್ಲೂ ಎಲ್ಲ ಕಡೆ ಹೇಳ್ತಿರ್ತಾರೆ ನಾನು ದೇಹ ನನ್ನ ವಾಯ್ಸ್ ವಯಸ್ಸಿಂದ ನನಗೆ ನಿಜಕ್ಕೂ ಭಾಳ ಹೆಮ್ಮೆ ಆಗುತ್ತೆ ಈ ಒಂದು ಸಿನಿಮಾದಲ್ಲಿ ನಾನೊಂದು ಪಾತ್ರವನ್ನು ವಹಿಸಿದ್ದೆ ನೀವು ಗಾಯಕನಾಗಿ ಅಂತ ವೆರಿ ವೆರಿ ಹ್ಯಾಪಿ ಮತ್ತು ಸುದೀಪ್ ಸರ್ ಪಕ್ಕದಲ್ಲಿ ಕೂತ್ಕೊಂಡು ಅವ್ರ ಸಿನಿಮಾ ನೋಡೋದು ಒಂಥರ ಮಜಾ ಇತ್ತು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು